ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ K P S C below degree exam ಏನಿದೆ, ಇನ್ನೊಂದು ಹತ್ತರಿಂದ ಹನ್ನೊಂದು ದಿನ ನಿಮಗೆ ಟೈಮ್ ಸಿಗುತ್ತೆ ಎಕ್ಸಾಮ್ಗೆ. ಸೊ ಏನು ಓದಬೇಕು, ಹೆಂಗೆ ಓದಬೇಕು, ಬಿಲೋ ಡಿಗ್ರಿ ಎಕ್ಸಾಮ್ ಇದು. ಮತ್ತೆ non Hyderabad H K exam, non Hyderabad Karnataka paper ಹೇಗಿತ್ತು ಎಲ್ಲ ಡಿಸ್ಕಸ್ ಮಾಡೋಣ. ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಓದಬೇಕು, ಹೆಂಗೆ ಕ್ವಶನ್ ಪೇಪರ್ ಬಂದಿತ್ತು, ಸೊ ಎಲ್ಲ ನೋಡೋಣ. ಡೇಟ್ ಯಾವಾಗ ಫಸ್ಟ್ ನೋಡೋಣ. ನಿಮ್ಗೆ ಡೇಟ್ ಇಲ್ಲಿ ನಿಮ್ಗೆ ಕಾಣಿಸ್ತೀನಿ, ನಾನು ಮ್ಯಾಕ್ಸಿಮೈಸ್ ಮಾಡ್ತೇನೆ ನೋಡಿ. ನೋಡಿ, ಇತ್ತೀಚೆಗೆ ಗ್ರೂಪ್ ಸಿ ಡಿಗ್ರಿ ಲೆವೆಲ್ ಆಯಿತು. Industrial extension officer H K ಎಷ್ಟು ಎರಡು ಮತ್ ಎರಡು ಒಂಬತ್ತು ಮತ್ತೆ ಮೂರು ಒಂಬತ್ತಕ್ಕೆ ಆಯಿತು ಅಲ್ವಾ ಸರ್? ಫೈನ್. ಈಗ below degree exam already date announce ಮಾಡಿದ್ರು ಮೊದಲನೇ, ಇದ್ರ ಜೊತೆನೆ ಅದು ಹದಿನೆಂಟು ಹತ್ತೊಂಬತ್ತಕ್ಕೆ ನಡೀತಕ್ಕಂಥಕ್ಕಂಥದ್ದು. ಅಂದ್ರೆ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಿಮಗೆ kannada ಭಾಷಾ ಪರೀಕ್ಷೆ ಇರುತ್ತೆ, ಹತ್ತೊಂಬತ್ತನೇ ತಾರೀಕು ನಿಮಗೆ ಪತ್ರಿಕೆ ಒನ್, ಪತ್ರಿಕೆ ಟು, ಪೇಪರ್ ಒನ್, ಪೇಪರ್ ಟು ಇರುತ್ತೆ. ಜಿ ಕೆ ಮತ್ತೆ ಕಮ್ಯುನಿಕೇಶನ್ ಪೇಪರ್ ಇರುತ್ತೆ. ಎಷ್ಟು? ತೊಂಬತ್ತೇಳು ಹುದ್ದೆಗಳು, ಗ್ರೂಪ್ ಸಿ ತೊಂಬತ್ತೇಳು ಹುದ್ದೆಗಳು, ಪದವಿ ಪೂರ್ವ ವಿದ್ಯಾರ್ಥಿ. ಓಕೆ, ಅಂದ್ರೆ ಬಿಲೋ ಡಿಗ್ರಿ ಲೆವೆಲ್. ಸೊ ಇದು ಏನೇನು ಪೋಸ್ಟ್ ಯಾವಾಗ ನೋಟಿಫಿಕೇಶನ್ ಆಗಿತ್ತು? ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿತ್ತು. ಇಲ್ಲಿ ನೋಡಿ, ಕಿರಿಯ ಇಂಜಿನಿಯರ್, civil, civil ಎಲೆಕ್ಟ್ರಿಕಲ್, ನೀರು ಸರಬರಾಜುದಾರರು, ಕಿರಿಯ ಆರೋಗ್ಯ ನಿರೀಕ್ಷಕರು, ಗ್ರಂಥಪಾಲಕರು, ಒಟ್ಟು ತೊಂಬತ್ತೇಳು ಹುದ್ದೆಗಳು. ಇದು ಬಿಲೋ ಡಿಗ್ರಿ. ಓಕೆ, ತುಂಬಾ ಜನ ಕೇಳ್ತಾ ಇದ್ದೀರಾ, ಪುನಃ ಕಮೆಂಟ್ ಮಾಡ್ತಿರ್ತಾರೆ, ಸರ್ ಇದನ್ನು ಕೂಡ ಹೋಲ್ಡ್ ಮಾಡಲ್ವಾ ಅಂತ. ಗೊತ್ತಿಲ್ಲ ಸರ್, ಈ at as per this today hold ಮಾಡಲ್ಲ ಅಂತಾನೆ ನಮಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ಸ್. ಯಾಕೆ ಅಂದ್ರೆ ಸಿ, ಅಲ್ಲಿ ಗೌರ್ಮೆಂಟ್, ನಾನು ಪ್ರೀವಿಯಸ್ ವಿಡಿಯೋನು ಹೇಳಿದ್ದೀನಿ ಡೀಟೇಲ್ ಆಗಿ. ಸಿ, ಈ ಲ್ಯಾಂಡ್ ಸರ್ವೇಯರು ಯಾಕೆ ಹೋಲ್ಡ್ ಆಯಿತು ಎಕ್ಸಾಮು, ಲ್ಯಾಂಡ್ ಸರ್ವೇಯರ್ ಓಕೆ ಒಂದ್ ಕಡೆ, ಇನ್ನೊಂದ್ ಕಡೆ ಕೃಷಿ ಅಧಿಕಾರಿ A O A double O ಯಾಕೆ ಹೋಲ್ಡ್ ಆಯ್ತು ನಾನು ಆಲ್ರೆಡಿ ಹೇಳಿದ್ದೀನಿ, ಬಟ್ ತುಂಬಾ ಜನ ಕನ್ಫ್ಯೂಷನ್. ಸಿ, ಇಪ್ಪತ್ತೆಂಟು ಅವ್ರೇನ್ ಕೊಟ್ಟಿದ್ದಾರೆ ಸರ್ಕಾರದ ಒಂದು ಆ ಒಂದು ರಾಜ್ಯಪತ್ರದಲ್ಲಿ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಅಂತ. ಓಕೆ, ನಂತರ ಯಾವ್ದು ನೋಟಿಫಿಕೇಶನ್ ಆಗುತ್ತೆ ಅದು ಅಂತ ಹೇಳಿ. ಸಿ, ಇಲ್ಲಿ ಲ್ಯಾಂಡ್ ಸರ್ವೇಯರು ಆ ಏನಾಗಿದೆ, ಪೋಸ್ಟ್ ಇನ್ಕ್ರೀಸ್ ಮಾಡಿದ್ರು. ಪೋಸ್ಟ್ ಇನ್ಕ್ರೀಸ್ ಮಾಡಿದ್ಮೇಲೆ ಆ ನಂಬರ್ ಆಫ್ ಪೋಸ್ಟ್ ಇನ್ಕ್ರೀಸ್ ಆಯ್ತು ಅಂದ್ರೆ ಒಳ ಮೀಸಲಾತಿ ಇರುತ್ತಲ್ಲ, ಒಳ ಮೀಸಲಾತಿ ಅದನ್ನ ಅವರು ಪ್ರಕಾರ ಅವರು ಅರೇಂಜ್ ಮಾಡ್ಬೇಕಲ್ವಾ. ಹಂಗಾಗಿ ಈ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ನ ಅವರು ತಡೆ ಹಿಡಿದಿದ್ದು. ಇದಕ್ಕೆ ಬೇರೆ ರಿವಿಷನ್ ಒಂದು ನೋಟಿಫಿಕೇಶನ್ ಹೊರಡಿಸ್ತಾರೆ. ಇನ್ನು ಕೃಷಿ ಅಧಿಕಾರಿ, ಕೃಷಿ ಅಧಿಕಾರಿಗೆ ಸಂಬಂಧಪಟ್ಟಂತೆ ಎ ಒ ಎ ಡಬಲ್ ಓ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇದು ಇಪ್ಪತ್ತೆಂಟು ಹತ್ತು ಆದ್ಮೇಲೆ ನಾನು ನಿಮ್ಗೆ ಹೇಳ್ರಿ ಹೇಳಿದೀನಿ. ಇಲ್ಲಿ ಏಜ್ ಏಜ್ ರಿಲ್ಯಾಕ್ಸೇಷನ್ಗೆಲ್ಲ ನೋಡಿ, ಈಗ ಆರ್ ಟಿ ಒ ಅಂದ್ರೆ M V I motor vehicle inspector ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮು ಪಿ ಡಿ ಒ ಆಗಿರ್ಬೋದು, ಇವೆಲ್ಲ ಇದೆಲ್ಲ ಏಜ್ ರಿಲ್ಯಾಕ್ಸೇಷನ್ ಆಲ್ರೆಡಿ ಕೊಟ್ಟಿದ್ದಾರೆ. ಈ ಡೇಟ್ ಆದ್ಮೇಲೆ ಕೊಟ್ಟಿದ್ರಲ್ಲ sir, sir age relaxation is different. ಅದು ನಿಮಗೆ ಇನ್ನೊಂದ್ಸಲ ಅಪ್ಲೈ ಮಾಡಕ್ಕೆ ಆಸ್ ಪರ್ ಸರ್ಕಾರದ ಲಾಸ್ಟ್ ಇಯರ್ ಏನೋ ನೋಟಿಫಿಕೇಶನ್ ಅವರು ತ್ರೀ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಅಂತ ಕೊಟ್ಟಿದ್ರು ಒನ್ ಟೈಮ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಅಲ್ಲ ಇದು. ಕೃಷಿ ಅಧಿಕಾರಿದು ಏನು ಇಪ್ಪತ್ತೆಂಟು ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆದ್ಮೇಲೆ ಏಜ್ ರಿಲ್ಯಾಕ್ಸೇಷನ್ಗೋಸ್ಕರ ತಿದ್ದುಪಡಿ ಮಾಡಿರ್ಲಿಲ್ಲ. ಅವ್ರು ತಿದ್ದುಪಡಿ ಮಾಡಿದ ಯಾವ್ದಕ್ಕೋಸ್ಕರ?
ಅಪ್ಲಿಕೇಶನ್ ಹಾಕೋದನ್ನೇ ತಿದ್ದುಪಡಿ ಮಾಡಿದ್ರು. ಅಂದ್ರೆ ಒರಿಜಿನಲ್ ಅಪ್ಲಿಕೇಶನ್ ಹಾಕಕ್ಕೆ ಏನು ಟೈಮ್ ಇತ್ತಲ್ಲ, ಆ ಟೈಮಲ್ಲಿ ಆಗಿಲ್ಲ ಲಿಂಕು ಅಂತ ಹೇಳಿ ಕೃಷಿ ಅಧಿಕಾರಿಗಳದು ಎಚ್ ಕೆ ರೀಜನ್ ಅಲ್ಲಿ ಪುನಃ ಅಪ್ಲೈ ಮಾಡಕ್ಕೆ ಅವ್ರು ಕೊಟ್ಟಿದ್ರು. ಏಜ್ ರಿಲ್ಯಾಕ್ಸೇಷನ್ಗೋಸ್ಕರ ಅಲ್ಲ ಅದು. ಸೊ ಹಂಗಾಗಿ ಇದೆರಡನ್ನ ಅವರು ಹೋಲ್ಡ್ ಮಾಡಿದ್ರು. ಬೇರೆ ಎಲ್ಲ ಹೋಲ್ಡ್ ಆಗಲ್ಲ, ಅದನ್ನ ಆಸ್ ಪರ್ the previous ಇದು ಅಂತಾನೆ ಕನ್ಸಿಡರ್ ಮಾಡ್ಕೋತಾರೆ. ಸೊ ಅಟ್ ಪ್ರೆಸೆಂಟ್ ಇರೋ ಇನ್ಫಾರ್ಮೇಶನ್ ಪ್ರಕಾರ ಗೊತ್ತಿಲ್ಲ, ಕೆ ಪಿ ಎಸ್ ಅವ್ರು ತಲೆ ಕೆಟ್ಟರೆ ಅವರು ಬೇಕಾದ್ರೆ ಎಕ್ಸಾಮ್ ಇನ್ನೊಂದು ದಿನ, ಇವಾಗ ನೋಡಿ ಎಕ್ಸಾಮ್ ಇನ್ನೊಂದು ದಿನನೇ ಅವನು ನೋಟಿ ಏನೋ ಪತ್ರಿಕಾ ಪ್ರಕಟಣೆ ಹೊರಡಿಸ್ಬಿಡ್ತಾನೆ, ಬೇಕಾದ್ರೆ ಇದನ್ನ ತಡೆ ಹಿಡಿಬೋದು. ಬಟ್ ಅಟ್ ಪ್ರೆಸೆಂಟ್ ಇರೋ ಪ್ರಕಾರ ಇದನ್ನ ಎಕ್ಸಾಮ್ ನಡೆಯುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಇನ್ನು ಹತ್ತು ದಿನ ಟೈಮ್ ಇರುತ್ತೆ ನಿಮಗೆ. ಯಾವಾಗ ಅಂತ ಹೇಳಿದೀನಿ, ಹದಿನೆಂಟು ಒಂಬತ್ತು ಹತ್ತೊಂಬತ್ತು ಒಂಬತ್ತು. ತಲೆ ಕೆಟ್ಟರೆ ಬೇಕಾದ್ರೆ ಹದಿನೇಳನೇ ತಾರೀಕು ಪತ್ರಿಕಾ ಪ್ರಕಟಣೆ ಹೊರಡಿಸ್ತಾನೆ ಬೇಕಾದ್ರೆ ಕೆ ಪಿ ಎಸ್ ಸಿ ಅವನು, ಅದು ಗೊತ್ತಿಲ್ಲ, ಅದು ಅವನ್ ಅವನ್ ಅವರ ಒಂದು ಇದಕ್ಕೆ ಇರೋದು. ಬಟ್ ಇಲ್ಲ, ಆಸ್ ಪರ್ the informations ಇದು ಎಕ್ಸಾಮ್ ನಡೆಯುತ್ತೆ. Okay, as per group C syllabus ಏನಿದೆ ಗೊತ್ತೇ ಇದೆ ನಿಮಗೆ. ಇದು ಬಿಲೋ ಡಿಗ್ರಿ ಆಗಿರೋದ್ರಿಂದ ನಿಮಗೆ ಮೆಂಟಲ್ ಎಬಿಲಿಟಿ ಇರಲ್ಲ. ಬಟ್ ಕೇಳಿದ್ರು ಕೇಳ್ಬೋದು, ಅದು ನೀವು ನೋಡ್ಕೊಂಡು ಹೋಗಿದ್ರೆ ಒಳ್ಳೇದು ಅಷ್ಟೇ. ಯಾಕಂದ್ರೆ ಕೆ ಪಿ ಈಗ for example non H K non Hyderabad Karnataka ಅಥವಾ ಆರ್ ಪಿ ಸಿ ಅಂತ ಏನು ಕರಿತೀವಿ, ಸೊ ಅದು ಎಕ್ಸಾಮಲ್ಲಿ ಕೇಳಿರಲಿಲ್ಲ, ಬಟ್ ಇದರಲ್ಲಿ ಕೇಳ್ಬೋದು. ಯಾಕಂದ್ರೆ ನಾವು ಪ್ರೀವಿಯಸ್ ಇಯರ್ ನೋಡಿದೀವಿ, ಕೇಳ್ದೇನೆ ಇರಬಹುದು. ಓಕೆ, ನೀವು ಎಕ್ಸ್ಟ್ರಾ ಟೈಮ್ ಇದ್ರೆ ಓದ್ಕೊಳ್ಳಿ. ಬಟ್ ಈಗ ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ದಿನ ಟೈಮ್ ಸಿಗುತ್ತೆ ಮ್ಯಾಕ್ಸಿಮಮ್. ಅಂದ್ರೆ current affairs ಕೇಳೇ ಕೇಳ್ತಾನೆ. ಇವು ಇತ್ತೀಚೆಗೆ ಎಕ್ಸಾಮ್ ನಡೀತು industrial extension group C degree level, ಅದರಲ್ಲಿ current affairs ಅಂತಂತ current affairs ಕೇಳಿದ್ದಾನೆ. ನಮ್ಮ ವೀಕ್ಲಿ ಕರೆಂಟ್ ಅಫೇರ್ ಫಾಲೋ ಮಾಡೋರಿಗೆ this is very important. ಅಲ್ಲಿ ಆ ಥರ ಕರೆಂಟ್ ಅಫೇರ್ಸ್ಗಳನ್ನ ನಾವು ಹೆಚ್ಚಾಗಿ ಡಿಸ್ಕಸ್ ಮಾಡೋದು. ನೀವು ಪೇಪರ್ ತೆಗೆದು ನೋಡಿದ್ರೆ ಗೊತ್ತಿರುತ್ತೆ. ಒಂದು current affairs minimum one year ಓದಲೇಬೇಕು. ಮತ್ತೆ ಬಡ್ಜೆಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ದು ಟ್ವೆಂಟಿ ಫೋರ್ ಮತ್ತು twenty five especially twenty five to twenty six budget twenty fourth ಕೇಳಿದ್ದ ಲಾಸ್ಟಲ್ಲಿ, ಈ ಸಲ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಕೇಳ್ತಾನೆ. So twenty five twenty six ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಓಕೆ, ಒಂದು ಮತ್ತೆ ಪೊಲಿಟಿ ನೋಡಿ, ನನ್ನ ಎಕ್ಸಾಂಪಲ್ ಈಗ ಫಾರ್ ಎಕ್ಸಾಂಪಲ್ ಏನೇನು ಕೇಳಿದ್ದ ಇದರಲ್ಲಿ ಅಂತ ನಾವು ನೋಡೋದಾದ್ರೆ, I will show you I will show you one second. Question ಪೇಪರ್ನ ಓಪನ್ ಮಾಡೋಣ. ಇಲ್ಲಿ ನೋಡಿ, ಕ್ವಶನ್ ಪೇಪರ್ ನೀವು ನೋಡಿ, ಇಲ್ಲಿ ಇಲ್ಲಿ ಕ್ವಶನ್ ಪೇಪರಲ್ಲಿ ನೀವು ನೋಡ್ತಾ ಹೋದ್ರೆ ಇಲ್ಲಿ ನೋಡಿ, ಇಲ್ಲಿ ಅತ್ಯಂತ ಹೆಚ್ಚು will take ಏನೋ ಪೆನ್ ತಗೋಣ ಬೇಕಾದ್ರೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಅತ್ಯಂತ ಹೆಚ್ಚು ಒಂದು ಇಪ್ಪತ್ತರಿಂದ ಮೂವತ್ತು ಕ್ವಶನ್ಸ್ ನಿಮಗೆ ಈ ಒಂದು degree below degree non Hyderabad ಕರ್ನಾಟಕದ ಎಕ್ಸಾಮ್ ಏನ್ ನಡೀತು, ಪೊಲಿಟಿ ಬಗ್ಗೆ ಹೆಚ್ಚು ಕ್ವಶನ್ಸ್ ಇದೆ. ನೋಡಿ, ನೋಡ್ತಾ ಹೋದ್ರೆ ಎಲ್ಲ ಪೊಲಿಟಿ ಕ್ವಶನ್ಸ್ ಗಳನ್ನ, ಸಂವಿಧಾನದ ಕ್ವಶನ್ಸ್ ರಿಲೇಟೆಡ್ ನೋಡಿ, ಎಲ್ಲ ಸಂವಿಧಾನ ರಿಲೇಷನ್ ರಿಲೇಟೆಡ್ ಕ್ವಶನ್ಸ್, ಇದು ಕೂಡ ಸಂವಿಧಾನದ. ಒಟ್ಟು ತುಂಬಾ ಕ್ವಶನ್ಸ್ ಬಂದಿತ್ತು, ಇಪ್ಪತ್ತರ ಮೂವತ್ತು ಕ್ವಶನ್ ಸಂವಿಧಾನಕ್ಕೆ ಸಂಬಂಧ ನೋಡಿ, ಎಲ್ಲ ಸಂವಿಧಾನಕ್ಕೆ ಸಂಬಂಧಪಟ್ಟದ್ದು, ಇವೆಲ್ಲ ಸಂವಿಧಾನನೇ ನೋಡಿ. ಇಪ್ಪತ್ತು ಕ್ವಶನ್ ಬಂದಿದೆ. ಮಧ್ಯ ಮಧ್ಯೆ ಒಂದೆರಡು ಸೈನ್ಸ್, ಒಂದು ಸೈನ್ಸ್ ರಿಲೇಟೆಡ್ ಬೇಸಿಕ್ ಸೈನ್ಸ್ ಒಂದು ಆರು ಏಳು ಕ್ವಶನ್ ಬಿಟ್ರೆ ಇನ್ನೆಲ್ಲ ಸಂವಿಧಾನ ರಿಲೇಟೆಡ್ ನೋಡಿ ಇದು. ಮತ್ತೆ current affairs ಒಂದು very very good known of current affairs questions ಕೇಳಿದ್ದಾನೆ. Okay, ultimate questions ಗಳೇ ಕೇಳಿದ್ದಾನೆ current affairs ರಿಲೇಟೆಡ್. ಇನ್ನು ಇದು ಬಿಟ್ರೆ ನೋಡಿ, ಇದು ಬಿಟ್ರೆ ಇಂಪಾರ್ಟೆಂಟ್ ನೋಡಿ ರಾಜಕೀಯ, ಇದೆಲ್ಲ ಸಂವಿಧಾನದೇ.
ಇದು ಬಿಟ್ರೆ ಅಲ್ಲ, ನಾ ಅತ್ಯಂತ ಹೆಚ್ಚು ಯಾವ್ದು ಕೇಳ್ತಾನೆ ಅಂತ ಕೇಳಿ ಹೇಳ್ತಾ ಇರೋದು, ಕೇಳಿದ್ದ ನಾವೇನು ಓದಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲೂ ಇಲ್ಲೂ ಸಂವಿಧಾನನೇ. ಇದು ಬಿಟ್ರೆ ನಿಮಗೆ ಗ್ರಾಮೀಣಾಭಿವೃದ್ಧಿ, I will show you. Okay, ಗ್ರಾಮೀಣಾಭಿವೃದ್ಧಿ ಒಂದ್ ಸೆಕೆಂಡ್. ಹಾ, ಇಲ್ಲಿ ನೋಡಿ, ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂತ ಒಂದಷ್ಟು current affairs ಬಗ್ಗೆ. ಇಲ್ಲಿ ನೋಡಿ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಕೋಆಪರೇಟಿವ್. ಓಕೆ, ಇದ್ರ ಬಗ್ಗೆ ಹೆಚ್ಚು ಕ್ವಶನ್ಸ್ ಬಂದಿತ್ತು, ಒಂದು ಹತ್ತರಿಂದ ಹನ್ನೆರಡು ಕ್ವಶನ್ಸ್ ಇದೇ ಇದ್ವು. ಇಲ್ಲಿ ನೋಡಿ, ಎಪ್ಪತ್ಮೂರನೇ ತಿದ್ದುಪಡಿಲಿ ಏನು, ಓಕೆ, ಯಾವ ಸೆಕ್ಟ್ರಲ್ಲಿ ಬರುತ್ತೆ, ಓಕೆ, ಮತ್ತೆ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ, ಎಂ ಜಿ ನರೇಗಾ, ಇದು ಇದ್ರ ಬಗ್ಗೆ ನೋಡಿ. ಬಡ್ಜೆಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೇಳಿದ್ದ, ಕೇಳಬಹುದು ಇಪ್ಪತ್ನಾಲ್ಕು ಇಪ್ಪತ್ತೈದು ಅದು ಹೋದ ವರ್ಷದ್ದು, ಅಥವಾ ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರದು ಕೇಳಬಹುದು, ಎರಡು ಕೂಡ ತಿಳ್ಕೊಬೇಕಾಗತ್ತೆ. ಸೊ ಈ ಕ್ವಶನ್ಸ್ ಎಲ್ಲ ನಾವು ಸಾಲ್ವ್ ಮಾಡಿದೀವಿ ನಾವು. ಜಿ ಕೆ ಸೀರೀಸ್ಗೆ ಹೋಗಿ ಇವೆಲ್ಲ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ, G K series play list ಅಲ್ಲಿ ನೋಡಿ. ಇಲ್ಲೆಲ್ಲ ಬಂದ್ರೆ ನಿಮ್ಗೆ ಪಂಚಾಯತ್ ರಾಜ್ ಆಯ್ತಾ, ಪಂಚಾಯತ್ ರಾಜು, ಕೋಆಪರೇಟಿವ್, ಇಂಥ ಕ್ವಶನ್ಸ್. ಮತ್ತೆ ಇದು ಬಿಟ್ರೆ ಕರ್ನಾಟಕದ ಭೂಗೋಳಶಾಸ್ತ್ರ ಒಳ್ಳೆ ಕ್ವಶನ್ಸ್ಗಳು ನಾನು ತೋರಿಸ್ತೀನಿ. I will show you the questions. ಇಲ್ಲಿ ನೋಡಿ, ಇಲ್ಲೆಲ್ಲ ನಿಮಗೆ ಸಹಕಾರ ಕೋಆಪರೇಟಿವ್ ಸಂಬಂಧಪಟ್ಟಂತೆ ಇದೆ, ಇವೆಲ್ಲ ಕೋಆಪರೇಟಿವ್ ಸಂಬಂಧಪಟ್ಟಂತೆ. ಓಕೆ, ಸೊ ಹಾಗಾಗಿ this is very. ಇದು ಬಿಟ್ರೆ ನಿಮಗೆ ಸಂವಿಧಾನ ಇತಿಹಾಸದ ಬಗ್ಗೆ ನೋಡಿ, ಇತಿಹಾಸದ ಬಗ್ಗೆ ನೋಡೋದಾದ್ರೆ ಒಂದಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಭಾರತ ಇತಿಹಾಸ ಕೇಳಿದ್ದಾನೆ. ಕರ್ನಾಟಕದ ಅತ್ಯಂತ ಹೆಚ್ಚಿಲ್ಲ, ಭಾರತ ಇತಿಹಾಸ ಇದೆ. ಬಟ್ ಇಲ್ಲಿ ಆ ಭೂಗೋಳಶಾಸ್ತ್ರ ಒಳ್ಳೆ ಕ್ವಶನ್ಸ್ ಇದೆ. I will show you I will show you ಭೂಗೋಳಶಾಸ್ತ್ರದ್ದು. ಇಲ್ಲಿ ನೋಡಿ, ಭೂಗೋಳಶಾಸ್ತ್ರರು ಇವೆಲ್ಲ ಸಾಲ್ವ್ ಮಾಡಿದೀವಿ, ಇವೆಲ್ಲ ನೋಡ್ಕೊಳ್ಳಿ. ಇವೆಲ್ಲ ಇಲ್ಲಿ ಇನ್ನೂ ಡೀಟೇಲ್ ಹೆಚ್ಚಾಗಿ ಕೊಟ್ಟಿದ್ದೀನಿ ನಾನು. ಆ ಡೀಟೇಲ್ ಹಿಸ್ಕೊಂಡು ಮುಂದೆ ಕರ್ನಾಟಕದ ಭೂಗೋಳಶಾಸ್ತ್ರ ಬಗ್ಗೆ ಕ್ವಶನ್ಸ್ ಬಂದ್ರೆ ಆನ್ಸರ್ ಮಾಡ್ಬೋದು. ಇವೆಲ್ಲ ಇದೆಲ್ಲ ಕರ್ನಾಟಕದ ಭೂಗೋಳಶಾಸ್ತ್ರ ಒಳ್ಳೆ, ಇದು ಒಳ್ಳೆ ಕ್ವಶನ್ ಪೇಪರ್ ಆಗಿತ್ತು. ಬಿಲೋ ಡಿಗ್ರಿಗೆ ಈ ತರ ಕ್ವಶನ್ಸ್ ಕೇಳಿದ್ದ ಅವನು. W R D J E W R D J E question paper ಇದು, below degree K P S C below degree. Okay, so ಹಾಗಾಗಿ ನಾವು ಇಲ್ಲಿ ನೋಡ್ತಾ ಹೋದ್ರೆ, ಸೊ ಏನು ಓದಬೇಕು ಅಂತ ನೋಡ್ತಾ ಹೋದ್ರೆ Land Reforms ಬಗ್ಗೆ ಗೊತ್ತಿರಬೇಕು, ಗ್ರಾಮೀಣ ಪಂಚಾಯತ್ ಬಗ್ಗೆ ಗೊತ್ತಿರೋ, ಬಡ್ಜೆಟ್ ಇದು ವೆರಿ ಇಂಪಾರ್ಟೆಂಟು, ಪೊಲಿಟಿ ಇಂಪಾರ್ಟೆಂಟ್, ಮತ್ತು ಕರೆಂಟ್ ಅಫೇರ್ ಇಂಪಾರ್ಟೆಂಟ್. ಇವನ್ ಈಗ ಮೊನ್ನೆ ನಡೆದಿದ್ದ ಎಕ್ಸಾಮಲ್ಲೂ ಡಿಗ್ರಿ ಲೆವೆಲಲ್ಲಿ ಕರೆಂಟ್ ಅಫೇರ್ ಒಳ್ಳೆ ಕರೆಂಟ್ ಅಫೇರ್ಸೇ ಕೇಳಿದ್ದ. ಓಕೆ, ಸೊ ಇವನ್ನೆಲ್ಲ ನೋಡ್ಕೊಳ್ಳಿ. ನಾವು ಇವೆಲ್ಲ ಮಾಡಿದೀವಿ. ಜಿ ಕೆ ಸೀರೀಸ್ಗೆ ಹೋದ್ರೆ ನಮ್ಮ G K hundred plus video ಸಿಗುತ್ತೆ ನಿಮಗೆ, ಇತ್ತೀಚೆಗೆ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಸ್ಗಳು. ಓಕೆ, ಅದನ್ನ ನೋಡ್ಕೋಬೋದು ಜಿ ಕೆ ಸೀರೀಸಲ್ಲಿ ನಿಮಗೆ. ಅದು ಬಿಟ್ಟರೆ ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಪಟ್ಟಂತೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಹಕಾರ ಇತ್ತೀಚೆಗೆ ಬಂದಿರತಕ್ಕಂಥ ಕ್ವಶನ್ಸ್ಗಳು ಡಿಸ್ಕಸ್ ಮಾಡಿದೀವಿ. ಮತ್ತೆ ಎನ್ವೈರ್ನ್ಮೆಂಟ್ ರಿಲೇಟೆಡ್ ಅದೊಂದು ಐದಾರು ಕ್ವಶನ್ಸ್ ಬಂದಿತ್ತು. Okay, degree level, below degree level ಅಲ್ಲಿ ಕೂಡ ನಾನ್ ಹೈದರಾಬಾದ್ ಕರ್ನಾಟಕ ಅದನ್ನು ನೋಡ್ಕೊಳ್ಳಿ. ಓಕೆ, ಮತ್ತೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಭೂ ಸುಧಾರಣೆ ನೋಡ್ಕೊಳ್ಳಿ, ಇದ್ರ ಬಗ್ಗೆನೂ ಕ್ವಶನ್ಸ್ ಬರುತ್ತೆ. ಇನ್ನು ಪೇಪರ್ ಟೂಗೆ ಬಂದ್ರೆ, ಪೇಪರ್ ಟೂ ನಾರ್ಮಲ್ ಸ್ನೇಹಿತರೆ, ಇದು ನೀವು ಎಷ್ಟೇ ಹೋದರೂ ಒಂದೊಂದು ಬೇರೆ ಬೇರೆ ಬರುತ್ತೆ. ಬಟ್ ಇದರಲ್ಲಿ ಹೆಂಗ್ ಕೇಳ್ತಾನೆ, ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಮೂರು ಸೆಕ್ಷನ್ ಅಲ್ಲಿ ಒಂದು ಸೆಕ್ಷನ್ ಸ್ವಲ್ಪ ಡಿಫಿಕಲ್ಟಿ ಮಾಡಿರ್ತಾನೆ. kannada ಡಿಫಿಕಲ್ಟಿ ಮಾಡಿದ್ರೆ ಇಂಗ್ಲೀಷ್ ಕಂಪ್ಯೂಟರ್ ಈಸಿ ಇರುತ್ತೆ, ಅಥವಾ ಇಂಗ್ಲೀಷ್ kannada ಈಸಿ ಇದ್ರೆ ಕಂಪ್ಯೂಟರ್ ಸ್ವಲ್ಪ ಡಿಫಿಕಲ್ಟಿ ಇರುತ್ತೆ, ಅಥವಾ kannada ಇಂಗ್ಲೀಷ್ ಕಂಪ್ಯೂಟರ್ ಈಸಿ ಇದ್ರೆ ಇಂಗ್ಲೀಷ್ ಸ್ವಲ್ಪ ಡಿಫಿಕಲ್ಟಿ ಕೇಳಿರ್ತಾನೆ. ಡಿಫಿಕಲ್ಟಿ ಇನ್ the sense ನಿಮಗೆ ಸಮಾನಾರ್ಥಕ ಪದ ಡಿಫಿಕಲ್ಟಿ ಮಾಡ್ತಾನೆ, ಇಲ್ಲಿ ಆಂಟೋನಿಮ್ ಸಿನೋನಿಮ್ ಡಿಫಿಕಲ್ಟಿ ಮಾಡಿರ್ತಾನೆ, ಆ ಥರ. ಸೊ ಅಷ್ಟೇ, ಒಂದಂತೂ ಸೆಕ್ಷನ್ ಯಾವ್ದಾರ ಒಂದು ಡಿಫಿಕಲ್ಟಿ ಇರುತ್ತೆ. ಓಕೆ, ಸೊ ಇದನ್ನ ನೀವು ನಾವು ಮಾಡಿರೋ ಮ್ಯಾರಥಾನ್ ವಿಡಿಯೋಸ್ಗಳಿಂದ ರೆಫರ್ ಮಾಡ್ಕೋಬಹುದು, ಅದನ್ನು ನೋಡ್ಕೊಳ್ಳಿ. ಪ್ಲೇಲಿಸ್ಟ್ ಕೂಡ ಇದೆ, ಅಥವಾ kannada ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಗ್ರಾಮರ್ ವಿಡಿಯೋ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದೀವಿ, ಅದನ್ನು ನೋಡ್ಕೋಬಹುದು. ಮ್ಯಾರಥಾನ್ ವಿಡಿಯೋಸ್ಗಳಿದೆ ಕವಿಗಳಿಗೆ ಸಂಬಂಧಪಟ್ಟಂತೆ ಆಗಿರೋದು, ಹಂಡ್ರೆಡ್ ಪ್ಲಸ್ ಕ್ವಶನ್ಸ್ ಇರೋದು. ಹಾಗೆ ಇತ್ತೀಚೆಗೆ ನಾವು ಮಾಡಿರ್ತಕ್ಕಂಥ ಮ್ಯಾರಥಾನ್ ವಿಡಿಯೋ Computer kannada ಈ R T O industrial extension ಆಫೀಸರ್ಗಳಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋಗಳನ್ನ ರೆಫರ್ ಮಾಡ್ಬೋದು ನಿಮಗೆ. ಮ್ಯಾರಥಾನ್ ವಿಡಿಯೋ ಈಗಿರೋ ಟೈಮಲ್ಲಿ ನೀವು ಏನು ಮಾಡೋಕ್ಕಾಗುತ್ತೆ, ಇಷ್ಟೇ ಮಾಡೋಕ್ಕೆ ಸಾಧ್ಯ. ರಿವಿಷನ್ is very important. ನೀವು ಏನು ಮಾಡಬೇಕು ಈ ಟೈಮಲ್ಲಿ ಅಂದ್ರೆ ರಿವಿಷನ್. ಏನ್ ರಿವಿಷನ್ ಮಾಡಬೇಕು ನಾವು ಇಲ್ಲಿ ಮ್ಯಾರಥಾನ್ ವಿಡಿಯೋಸ್ಗಳನ್ನ ನೋಡಿ. ನಾವು ಗ್ರೂಪ್ ಸಿ ಬಿಲೋ ಡಿಗ್ರಿ ಈ ನಾನ್ ಹೈದರಾಬಾದ್ ಕರ್ನಾಟಕ ಟೈಮಲ್ಲಿ ಒಂದು ಲಿಸ್ಟೇ ಮಾಡಿದ್ವಿ ನಿಮಗೋಸ್ಕರ ಅಂತೇಳಿ. ಆ ಲಿಸ್ಟ್ ಈ ಒಂದು ಲಿಂಕ್ಗಳನ್ನ ಬೇಕಾದ್ರೆ ನಾನು ಶೇರ್ ಮಾಡ್ತೀನಿ, ನಾನು ನಿಮಗೆ ಈ ಲಿಂಕ್ಸ್ಗಳನ್ನ ಶೇರ್ ಮಾಡ್ತೀನಿ. ಇದು ನಮ್ಮ ಟೆಲಿಗ್ರಾಮಲ್ಲಿ ಚಾನಲ್ ಕೊಡ್ತೀನಿ. ಇದನ್ನ ಒಂದು ಫಿಫ್ಟೀನ್ ಡೇಸ್ ಇದೆ, ಬಟ್ ಇಲ್ಲಿ ಟ್ವೆಲ್ ಡೇಸ್ ಅಲ್ಲಿ ನೀವು ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಬೋದು. ಓಕೆ, ಇದನ್ನ ನೀವು ರಿವಿಷನ್ ಮಾಡ್ಕೊಳ್ಳಿ. ಏನು ಮಾಡೋಕ್ಕಾಗಲ್ಲ, ಲಾಸ್ಟ್ ಡೇನಲ್ಲಿ ಅವನು ಎಕ್ಸ್ ಪೋಸ್ಟ್ಪೋನ್ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. But as per the information ninety nine percent exam ನಡೆಯತಕ್ಕಂಥ ಸಾಧ್ಯತೆ ಇದೆ ಇದು. ಓಕೆ, ಹಾಗಾಗಿ ನೋಡ್ಕೊಳ್ಳಿ. ಎಲ್ಲ ಲಿಂಕ್ಸ್ಗಳೇನಿದೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಎಲ್ಲ ಲಿಂಕ್ಸ್ಗಳಿರುತ್ತೆ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ಲಿಂಕ್ಸ್ಗಳನ್ನ ಶೇರ್ ಮಾಡ್ತೀನಿ. ಅಲ್ಲಿಂದ ಕೂಡ ತಾವು ಡೈರೆಕ್ಟಾಗಿ ತೊಗೋಬೋದು, ಡೈರೆಕ್ಟಾಗಿ ತೊಗೊಂಡು ರಿವಿಷನ್ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.